ಆಗಿರ್ಬೋದು, ಸ್ಕೌಟ್ಸ್ ಗೈಡ್ಸ್ ಆಗಿರ್ಬೋದು, NSS ಹುಡುಗರು ಇದರಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
Sharanabasaveshwara College of Commerce, Kalburgi. Everyone vote for the right society, for the citizen development. Vote for the right person. Don't vote for the money purpose.
Sharanabasaveshwara College of Commerce. Today we have gathered here, all of us, for voter awareness to aware everyone, all over society around us, to select a right person for a country, not for a money. Thank
College of Commerce ವತಿಯಿಂದ ನಾವು ಇಲ್ಲಿ ಇಂದು ವೋಟರ್ ಅವೇರ್ನೆಸ್ ರ್ಯಾಲಿಯನ್ನು ಮಾಡಿದ್ದು ಎಲ್ಲ ಸೊಸೈಟಿಯಲ್ಲಿರೋ ಎಲ್ಲ ಜನತೆಗೆ ಮತ್ತು ಎಸ್ಪೆಷಲಿ ಯೂತ್ ಪರ್ಸನ್ಸ್ಗೆ. We have to create an awareness about the election, and also we have to make an awareness among the youths, especially youths, as the country has too many youths in their population. So ಇಲ್ಲಿ ನಾವು ಯೂತ್ಸ್ಗಳು ತಮ್ಮ ಬೇಕಾದ ಜನಸ್ಪರ್ಧೆಯನ್ನು ಮತ್ತು ದೇರ್ ಲೀಡರ್ಸನ್ನು ಹೇಗೆ ತಾವು ತಮ್ಮ ಇಚ್ಛೆಯ ಪ್ರಕಾರ ಸೆಲೆಕ್ಟ್ ಮಾಡ್ಬೋದು ಅಂತ ಹೇಳಿ ನಾವು ಇಲ್ಲೊಂದು ರ್ಯಾಲಿ ಮಾಡಿದ್ವಿ.
Afternoon, one and all. I'm here to speak about this rally. I want to say that give the right vote to the right person because the development of the society. This is this rally. The main purpose of this rally is to create the awareness about the voting, vote for the right person, because not for the money purpose. This is the purpose this rally have been conducted for this.
Kalburgi ಕಡೆಯಿಂದ ಇವತ್ತು ಒಂದು ಮತದಾನ ಬಗ್ಗೆ ರ್ಯಾಲಿ ಮಾಡ್ತಿದ್ರು, ಅದ್ರಗೋಸ್ಕರ ಬಂದಿದ್ದೆ. ನಾವು ನಮ್ಮ ಮತಗಳನ್ನು ನೋಟಿಗಾಗಿ ಬಳಸ್ಕೋಬಾರ್ದು. ನಮ್ಮ ದೇಶ ಒಂದು ಪ್ರಗತಿಗಾಗಿ ಮತ್ತು ಒಂದು ಡೆವಲಪ್ಮೆಂಟ್ ಕಂಟ್ರಿ ಆಗೋ ಸಲಕ್ಕೆ ವೋಟ್ ಮಾಡಬೇಕು. ಅಂಥವ್ರನ್ನ ಎಲೆಕ್ಟ್ ಮಾಡಿ, ಬೇರೆ ನೋಟಿಗಾಗಿ ವೋಟ್ ಮಾಡಕ್ ಹೋಗ್ಬೇಡಿ.
2024ನೇ ಲೋಕಸಭೆಯ ಚುನಾವಣೆಯ ನಿಮಿತ್ತವಾಗಿ ಕಲಬುರಗಿ ಮಹಾನಗರದ ಜಿಲ್ಲಾಧಿಕಾರಿಗಳು, ZP CEO ಹಾಗೂ ಕಾರ್ಪೊರೇಷನ್ ಕಮಿಷನರ್ಗಳ ನೇತೃತ್ವದಲ್ಲಿ ಗುಲ್ಬರ್ಗಾ ನಗರದ ಎಲ್ಲ ಮಹಾವಿದ್ಯಾಲಯಗಳ NCC, NSS, scouts and guides ಮತ್ತು ಎಲ್ಲ ವಿದ್ಯಾರ್ಥಿಗಳೊಡನೆ ಈ ಒಂದು ಬೆಳಗ್ಗೆಯಿಂದ ಇಲ್ಲಿಯವರೆಗೆ ರ್ಯಾಲಿಯನ್ನು ಮಾಡಿ ಕಲಬುರಗಿಯ ನಗರದಲ್ಲಿ ಈ ಎಲೆಕ್ಷನ್ ಸಂಬಂಧ, ವೋಟರ್ ಅವೇರ್ನೆಸ್ ಸಂಬಂಧ ಜಾಗೃತಿಯನ್ನು ಮೂಡಿಸಿ ಮುಂಬರುವಂತಹ ಚುನಾವಣೆಯಲ್ಲಿ ನಮ್ಮ KALBURGI ನಗರದಲ್ಲಿ 100% ವೋಟಿಂಗ್ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ನಡೆದಂತಹ ಸಭೆಯಲ್ಲಿ ಪ್ರಪ್ರಥಮವಾಗಿ ಯಶಸ್ವಿಯಾಗಿದೆ.